ಆ ಅಧ್ಯಕ್ಷರು ಕರ್ಕೊಂಬಂದು ಹೇಳ್ತಾರೆ ಇವರು, ಎಲ್ಲಾರ ಹೋಗಿ ಈಗ ನಿಮ್ಗೆ ಎಲ್ಲಾರ ಹೋಗಿ ಮಕ್ಕಂಬಂದು ಕಟ್ ನಮ್ಗೆ ದುಡ್ಡು ಅಂತ ಹೇಳ್ತಾರೆ ಇವರು.
ಏನು ಏನು?
ಹೆಣ್ಮಕ್ಳಿಗೆ ಹೇಳ್ತಾರೆ ಇವರು, ನಮ್ಮ ಅವನ ಹೆಂಡತಿಗೆ ಹೇಳ್ತಾರೆ, ಎಲ್ಲಾರ ಹೋಗಿ ಮಕ್ಕಂಬಂದು ದುಡ್ಡು ಕಟ್ ನಮ್ಗೆ ಅಂತ ಹೇಳ್ತಾರೆ ಇವರು.
ಹ್ಮ್ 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 ಯಾರು ಅವನು?
ಆ ಟೈಮ್ನಾಗ ಇದ್ಗಿದ್ದಿದ್ರೆ ನಾನು
ಅವನ ಹೆಸರೇನು?
ಇಲ್ಲಿ ಅದಾರ ಸರ್. ಅದ್ರ ಸಲುವಾಗಿ ಎಲ್ಲ ಈಗ ಮುಗ್ದೈತೆ ಅವ್ರಿಗೆ, ಏನು ಮಾಡೋದು ಮಾಡೀವಿ.
ಹಾಂ.
ಅದೇ ನಾವು ಕೇಳ್ತೇವೆ ಅವ್ರಿಗೆ, ಅವ್ರೇನು ನಮ್ಗೆ ಮಕ್ಕೊಂಬಂದು ಯಾರ್ದಾರ ಕಡೆ ಮಕ್ಕಂಬಂದದ್ದು ಸಾಲ ಕೊಟ್ಟಿದ್ರೇನೋ ಅಂತ ಕೇಳೀವಿ ಅವ್ರಿಗೆ.
ಹ್ಮ್ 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 ಹ್ಮ್
ಅದರ ಉತ್ತರ ಕೊಡಲಿಲ್ಲ ಅವ್ರು ನಮಗೆ. ಏ ದುಡ್ಡು ತೊಗೊಂಡು ತಿಂದು ಕುಂತು ತಿಂದು ಕಟ್ಟಕ್ಕಾಗಂಗಿಲ್ಲ ಅಂತ ಹೇಳಿದ್ರು ಅಂತ ಹೇಳಿ ಹೇಳ್ತಾನಂತೆ ಅವ. ನಾ ಎದ್ದು ಬಂದ್ಮ್ಯಾಗ ಜೋರು ಮಾಡ್ತಾನಂತೆ.
ಹ್ಮ್ ಲೆಕ್ಕ ಇಸ್ಕೊಳ್ಳಿ, ಇಲ್ಲ ಅಂತಂದ್ರೆ ಕತ್ತರಿ ಪಟ್ಟಿ ಹಿಡಿದು ಕಂಬ ಕಟ್ಟಾಕಿ ಸರ್.
ಹ್ಞೂ
ಹ್ಮ್ ಹ್ಮ್
ಹೇಳ್ತಾ ಇದ್ರು, ನೋಡಿದೆ ಯೂಟ್ಯೂಬಲ್ಲಿ ಅವ್ರದ್ದೆಲ್ಲ ಒಂದಕ್ಕೊಂದು ಒಂದಕ್ಕೊಂದು ರೂಪಾಯಿ ಲೆಕ್ಕ ಭಾಳ ಕರೆಕ್ಟ್ ಇದೆ ಅಂತೇಳಿ.
ಹ್ಮ್ ಹ್ಮ್
ಅವ್ರಿಗೆ ಸ್ವಲ್ಪ ಯೂಟ್ಯೂಬ್ ನೋಡಲಿ ಅವರು.
ಹ್ಮ್
ನೋಡಲಿ ಅವರು 85,000 ರೂಪಾಯಿ 3 ವರ್ಷಕ್ಕೆ ಹಾಕಿದ್ರೆ ಅದು 7% ಆಯ್ತಾ, 14% ಆಯ್ತಾ, ಏನು 40% ಆಯ್ತು ಲೆಕ್ಕ ಹಾಕರ್ಲಿ ಅವರು.
ಹ್ಮ್ ಹ್ಮ್
ಬೆಳಗ್ಗೆ ಬಂದಿದ್ದರು, ಲೆಕ್ಕ ಎಲ್ಲ ಕೇಳಿದೆ.
ಹ್ಮ್
ಆ ವಿಡಿಯೋ ಮಾಡ್ತಾ ಇದ್ದೆ, ವಿಡಿಯೋ ಮಾಡೋದು ಹೊರಗಡೆ ಹೋಗಿ ಯಾರಿಗೆ ಫೋನ್ ಮಾಡಿ ಹೇಳ್ತಾ ಇದ್ದಾರೆ ಅವ್ರು ವಿಡಿಯೋ ಮಾಡ್ತಾ ಇದ್ದಾರೆ, ಫೋಟೋ ತಕ್ಕೊಂತ ಇದ್ದಾರೆ ಅಂತೇಳಿ.
ಹಾಂ ಹಾಂ
ಸರ್, ಅವರು ಜನಕ್ಕೆಲ್ಲ ಹೇಳೋದು 7% ಅಂತೇಳಿ ಲೋನ್ ಕೊಡೋ ಮುಂದೆ.
ಹಾಂ ಹೌದು ಹೌದು ಹೌದು.
ಬೇಕಾದ್ರೆ ನಮ್ದು ನಾವು ಸಾಕ್ಷಿ ನಾವೇ ಇದ್ದೇವೆ ನಮ್ಮ ಗ್ರೂಪ್ನಾಗ 7% ಅಂತೇಳಿನ ಬಡ್ಡಿ ಕೊಟ್ಟಿದ್ದಾರೆ ಇವರು.
ಹಾಂ ಹಾಂ ಸರಿ ಸರ್. ಹಾಂ
ಬಟ್ ಈಗ ಹೇಳ್ತಾರೆ, ನಿನ್ನೆ ಅವ್ರ ಬಾಯಿಲೆ ಹೇಳ್ತಾರೆ ಅವರು 14% ಬಡ್ಡಿ ನಮ್ದು ಅಂತೇಳಿ.
ಹಾಂ ಹಾಂ ಹಾಂ
14% ಹೇಳ್ತಾರೆ ಸರ್ ಇವ್ರು. ಇವ್ರಿಗೆ ಇಂಟ್ರೆಸ್ಟ್ ಬೀಳೋದು ಹೆಚ್ಚು ಕಡಿಮೆ ಏನಿಲ್ಲ ಅಂದ್ರೆ 30ರಿಂದ 35% ಇಂಟ್ರೆಸ್ಟ್ ಬೀಳ್ತೈತೆ ರೀ ಅವ್ರಿಗೆ. ಸತ್ಯ ಯಾವನ್ರ ಸತ್ರ ಸಾಲ ಮನ್ನಾ ಆಗ್ತೈತೆ, ಆಮೇಲೆ ಅವ್ರು ಕಟ್ಟಿದ ದುಡ್ಡು ಎಲ್ಲ ರಿಫಂಡ್ ಆಗ್ತದೆ ಅಂತೇಳಿ.
ಹಾಂ ಹಾಂ ಹ್ಞೂ
ಇಲ್ಲೇ ನಮ್ಮ ಮನೆಯಲ್ಲಿ ನಮ್ಮ ಮಾವನ ಹೆಂಡತಿ ಸತ್ರ ಸಾಲ ಮನ್ನಾ ಮಾಡಿದಾರೆ ಅವ್ರು.
ಹ್ಞೂ
ಅವ್ರು ಕಟ್ಟಿದ್ದ ದುಡ್ಡು ಇನ್ನೂ ಮಟ್ಟ 1 ರೂಪಾಯಿ ರಿಫಂಡ್ ಮಾಡಲಿಲ್ಲ. ಇದೆ ಸರ್, ಅನುಭವ ಆಗಿದೆ ನಮ್ಗೆ, ಅನುಭವ ಆಗಿದೆ.
ಹಾಂ
ನಮ್ಮ ದುಡ್ಡು ಎಲ್ಲ ತಿಂತಾ ಇದ್ದಾರೆ ಇವರು.
ಹಾಂ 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 ಸರಿ ಸರ್, ಆಯಿತು.
ನಾವು ದುಡ್ದು
ಈಗ ಅವ್ರಿಗೆ ನಿಮಗೆ ಲೆಕ್ಕ ಕೊಡೋರು ಕಟ್ಟಬೇಡಿ ಸರ್. ಆಮೇಲೆ ಒಂದು ಯಾವುದಕ್ಕೊಂದು ಕಂಪ್ಲೇಂಟ್ ಮಾಡಿ ಸರ್, ಯಾಕಂದ್ರೆ ನಿಮ್ಮ ದುಡ್ಡು ಮೋಸ ಆಗಿದೆ ಅಂದ್ಬಿಟ್ಟು ಒಂದು ಕಂಪ್ಲೇಂಟ್ ಮಾಡಿ ಸರ್.
ಹಾಂ ಸರ್,
ಅಲ್ಲಿಗೆ ತೊಗೊಂಬರ್ಲಿ ಅವರು, ಡಾಕ್ಯುಮೆಂಟ್ ಅಲ್ಲೇ ತೊಗೊಂಬರ್ಲಿ, ನಿಮಗೆ ಕೊಡೋದು ಬೇಡ, ಪೊಲೀಸ್ ಸ್ಟೇಷನ್ ತೊಗೊಂಬರ್ಲಿ ಸರ್.
ಹಾಂ ಸರ್, ಹೌದು.
ನಿಮ್ಮ ಹೆಸರು?
ಹಾಂ ಸರ್,
ನಿಮ್ಮ ಹೆಸರು ಸರ್?
ನನ್ನ ಹೆಸರು ಜಮೀರ್ ಅಂತ.
ನಿಮ್ಮ ನಂಬರ್ ಸರ್?
ಇದು 78
78
99
99
588
588
983.
983 7899588983.
ಹಾಂ.
Hello, ಹೇಳಿ.
hello ಸರ್, ನಮಸ್ತೆ.
ನಮಸ್ತೆ, ಹೇಳಿ ಸರ್.
ನಾವು ಹಾನಗಲ್ಲಿಂದ ಮಾತಾಡೋದು ಸರ್.
ಹಾನಗಲ್.
ಹಾನಗಲ್, ಹಾವೇರಿ ಜಿಲ್ಲಾ, ಹಾನಗಲ್ ತಾಲೂಕು.
ಹೇಳಿ ಸರ್.
ಅದು ಧರ್ಮಸ್ಥಳದ ಸಂಘದ ಬಗ್ಗೆ ಕೆಲವು ಮಂದಿ ಹೇಳ್ತಾ ಇದಾರಲ್ಲ, ಭಾಳ ಚೆನ್ನಾಗಿದೆ ಭಾಳ ಚೆನ್ನಾಗಿದೆ ಅಂತ.
ಹಾಂ.
ಅವ್ರಿಗೆ ಸ್ವಲ್ಪ ನಿನ್ನೆ ಧರ್ಮಸ್ಥಳ ಸಂಘದವರು ಬಂದಿದ್ದರು.
ಹಾಂ.
ಸಾಲ 3 ವಾರ ಸಾಲ ಕಟ್ಟಿಲ್ಲ ಯಾಕೆ ಅಂತ.
ಹಾಂ.
ಹೋದ ಸಲ ಲಾಸ್ಟ್ ಟೈಮ್ 3 ಲಕ್ಷ ಲೋನ್ ತೊಗೊಂಡಿದ್ದೆ ಸರ.
ಸರಿ.
ಅವರು 3 ಲಕ್ಷಕ್ಕೆ 5 ವರ್ಷದ ಬಡ್ಡಿ 1,12,000 ರೂಪಾಯಿ ಅಂತ ಹೇಳಿದರು.
ಹ್ಞೂ.
ಈಗ ಅದು 3 ವರ್ಷಕ್ಕೆ ಕ್ಲೋಸ್ ಮಾಡಿದರೆ 87,000 ರೂಪಾಯಿ ಬಡ್ಡಿ ತೊಗೊಂಡಿದ್ದಾರೆ ಸರ್.
ಹ್ಞೂ. ಹ್ಞೂ, ಎಲ್ಲ ಲೆಕ್ಕ ಹಾಕಿದ್ರಾ?
ಹಾಂ ಸರ್, ಎಲ್ಲ ನಾವು ಮೊದಲೆಲ್ಲ ತಲೆ ಕೆಡ್ಸ್ಕೊಂತಿದ್ದಿಲ್ಲ.
ಹ್ಞೂ.
ಈಗ ಸ್ವಲ್ಪ ನಿಮ್ಮ news ನೋಡಿ ಲೆಕ್ಕ ತೆಗೆದ್ವಿ.
ಹ್ಞೂ. ಹ್ಞೂ.
ಲೆಕ್ಕ ತೆಗೆದ್ರೆ 1 ಲಕ್ಷ 3 ವರ್ಷಕ್ಕೆ 87,000 ರೂಪಾಯಿ ಬಡ್ಡಿ ತೊಗೊಂಡಿದ್ದಾರೆ.
ಹ್ಞೂ. ಹ್ಞೂ.
ಅದು ಯಾಕೆ ಅಷ್ಟು ಬಡ್ಡಿ ಯಾಕೆ ತೊಗೊಂಡ್ರಿ? ಅದು ತೊಗೊಂಡ್ರೆ ಅವ್ರು ಕೊಡೋದು ಸರ್ ಲೋನ 14% ಬಡ್ಡಿ, ವರ್ಷಕ್ಕೆ 7,000 ರೂಪಾಯಿ ಬಡ್ಡಿ ನಮ್ಮದು ಅಂತ.
ಹ್ಞೂ. ಹಾಂ, ಇಲ್ಲ, ವರ್ಷಕ್ಕೆ 7% ಅಂತ ಹೇಳ್ತಾರಲ್ಲ ಅವರು.
ವರ್ಷಕ್ಕೆ 7,000, 7% ಅಂತೇಳಿ ಇಷ್ಟು ದಿವಸ ಲೋನ್ ಕೊಟ್ಟಿದ್ದಾರೆ ಸರ್ ಅವರು.
ಹಾಂ.
ಈಗ ಹೇಳ್ತಾರೆ ಅವರು 14% ಅಂತ.
ಹಾಂ.
ನಿನ್ನೆ ನಮ್ಮ ಮನೆಯಲ್ಲೆಲ್ಲ ನಮ್ಮ 10 ಮಂದಿ ಮೆಂಬರ್ಗೆ 7,000 ರೂಪಾಯಿ ಅಂತೇಳಿನೇ ಸಾಲ ಕೊಟ್ಟಿದ್ದಾರೆ.
ಹಾಂ.
ನಾನು ಸ್ವಲ್ಪ ನಿನ್ನೆ ಜೋರು ಮಾಡಿದ್ದಕ್ಕೆ ಹೇಳ್ತಾರೆ ಅವರು 14% ಬಡ್ಡಿ ಅಂತ.
ಓಕೆ.
ನಿನ್ನೆ ಎಲ್ಲರಿಗೂ ಗೊತ್ತಾಗಿದೆ. ಮತ್ತು ನೀವು ಸರ್ 7% ಅಂತೇಳಿ ಸಾಲ ಕೊಟ್ಟಿರಲ್ಲ ನಮಗೆ ಅಂತೇಳಿ ಹೇಳಿದ್ರು.
ಹಾಂ.
ಇವರೆಲ್ಲ ಸ್ವಲ್ಪ ಹೆಣ್ಮಕ್ಳು ಹೆದರಾಗುಂತಾರೆ ಅವ್ರ ಕೂಟ ಮಾತಾಡೋಕೆ.
ಯಾರ ಜೊತೆ ಮಾತಾಡೋಕ್ಕೆ?
ಅವ್ರ ಸಂಘದವ್ರ ಕೂಟ ಅವರು ಕರೆಕ್ಟ್ ಅದಾರ ಹಂಗೆ ಹಿಂಗೆ ಅಂತ.
ಯಾಕೆ ಹೆದರ್ತಾ ಇದ್ದಾರೆ?
ನಾನು ಅವ್ರಿಗೆ ಹೇಳಿದೆ, ಕರೆಕ್ಟ್ ಇದ್ರೆ ನೀವು ತುಂಬ್ಕೇರಿ, ನನ್ನ ಕೈಯಿಂದ ತುಂಬಕ್ಕಾಗಂಗಿಲ್ಲ.
ಹ್ಞೂ.
ನೀವು ಜೇರ್ಕರ್ತ್ ನೀವು ಯಾರಾದರೂ 9 ಮಂದಿ ನನ್ನ ಮ್ಯಾಗ ಏನು ಜೋರು ಮಾಡಿದ್ರೆ ನಿಮ್ಗೆಲ್ಲರಿಗೂ ಮತ್ತೆ ಏನು ಮಾಡ್ತೀನಿ ನನಗೆ ಗೊತ್ತಿಲ್ಲ ಅಂತ ಹೇಳಿದ್ದೀನಿ.
ಹ್ಞೂ.
ನಿನ್ನೆ ಸ್ವಲ್ಪ ಮಾತಾಡೋವಂತಿತ್ತು
ಅಲ್ಲ, ಹೆಂಗಸರು ನಿಮ್ಗೆ ಯಾಕೆ ಮಾತಾಡ್ತಾರೆ?
ನಮ್ಗಲ್ ಸರ್, ಅದು 10 ಮಂದಿ ಮೆಂಬರ್ ಅಲ್ಲ, 10 ಮಂದಿ ಮೆಂಬರ್ ಒಬ್ರು ಕಟ್ಟಲಿಲ್ಲ ಅಂದ್ರೆ ನೀವು ಯಾಕೆ ಕಟ್ಟಬೇಕು ಅಂತ ಹೇಳ್ತಾ ಇದ್ದಾರೆ ಅವ್ರಿಗೆ.
ಹ್ಞೂ. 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 ಓಕೆ.
ಅವ್ರು ನಮಗೆ ಮಾತಾಡ್ತಾ ಇದ್ದಾರೆ.
ಅಲ್ಲ, ನಿಮ್ಮ ಹೆಂಗಸರು ಆ ಸಂಘದಲ್ಲಿದ್ದಾರಾ?
ಹೌದು ಸರ್, ನಮ್ಮ ಹೆಣ್ಮಕ್ಳು ಆ ಸಂಘದಾಗ ಅದಾರ.
ಓಕೆ, ಇದ್ದಾರೆ. ಸೊ ಆ ಸಂಘದಲ್ಲಿ ನೀವು ಲೆಕ್ಕ ಕೇಳಿದ್ರಿ, ನಿಮ್ಮ ವೈಫು ಕೂಡ ಯಾಕೆ ಇಷ್ಟೊಂದು ದುಡ್ಡು ಹೋಗ್ತಾ ಇದೆ, ಇಷ್ಟು ಬಡ್ಡಿ ಅಂತ ನೀವು ಹೇಳಿದ್ರಿ.
ಹಾಂ ಹಾಂ ಹಾಂ, ನಾವು ಲೆಕ್ಕ ಕೊಟ್ಟು ಕೇಳಿದ್ವಿ ಸರ್.
ಓಕೆ. ಹ್ಞೂ.
ಕೇಳಿದ್ದಕ್ಕೆ ನಿನ್ನೆ ಬಂದು ಲೆಕ್ಕ ಕೊಟ್ಟರು ಅವರು. ಅವ್ರು ಏನು ಹೇಳ್ತಾರೆ, ನಿಮ್ದು ನಾವು ಬಡ್ಡಿನ ಮೊದ್ಲು ತಕ್ಕೊಳ್ಳೋದು ಅಂತ ಹೇಳಿದ್ರು ಅವರು.
ಹ್ಞೂ. ಹಾಂ.
ನಾವು ಬಡ್ಡಿ ಮೊದಲಿಗೆ ಜಾಸ್ತಿನೇ ಹೋಗ್ತೈತೆ ಅಂತ ಹೇಳಿದ್ರು. ನಾನು ಕೇಳಿದೆ, ಯಾಕೆ ಜಾಸ್ತಿ ಹೋಗ್ತೈತಿ, ನಾವು ದುಡ್ಡು ಕಟ್ಟಾಕುಂತಿದ್ದ ಸೇಮ್, ನಿಮ್ದು ಅವಧಿ ನೀವು ವರ್ಷದ ಬಡ್ಡಿ ಕೊಡ್ತೀರಿ, ವರ್ಷಕ್ಕೆ 7,000 ಅಂತೇಳಿ, ಮತ್ತು ಬಡ್ಡಿ ಜಾಸ್ತಿ ಯಾಕೆ ತೊಗೊಂತೀರಿ ನೀವು
ಹಾಂ. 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 ಹಾಂ.
ಈಗ ನನಗೆ ಅದು 3 ಲಕ್ಷ ರೂಪಾಯಿ ಲೋನ್ ತಗೊಂಡ ಆದ್ಮೇಲೆ ಸರ್ 5 ವರ್ಷ ಅವಧಿ ಮಾಡಿ ಕೊಟ್ಟಿದ್ರು. 5 ವರ್ಷ ಅವಧಿಗೆ 3 ವರ್ಷ ತುಂಬಿದೆ. 3 ವರ್ಷ ತುಂಬಿದ ಮೇಲೆ ಏನ್ ಮಾಡಿದ್ರು, ನಿಮ್ಗೆ 5 ಲಕ್ಷ ರೂಪಾಯಿ ಲೋನ್ ಬರ್ತೈತಿ ಅಂತ ಹೇಳಿದ್ರು. ಅದು 5 ಲಕ್ಷ ರೂಪಾಯಿ ಲೋನ್ ಬರ್ತೈತಿ ಅಂತ ಹೇಳಿದ್ದಕ್ಕೆ ಏನ್ ಮಾಡಿದ್ರು, ಆಯ್ತು ತಗೋರಿ ಕೊಡ್ರಿ ಅಂತ ಹೇಳಿ 5 ಲಕ್ಷ ರೂಪಾಯಿ ಲೋನ್ ಅಪ್ಲಿಕೇಶನ್ ಹಾಕಿದ್ರ. ಈಗ 3 ಲಕ್ಷಕ್ಕೆ 1.5 ಲಕ್ಷ ಮುಟ್ಟಿತ್ತು ಸರ್ ಅದು. 2,40,000 ರೂಪಾಯಿ ಕಟ್ಟಿದ್ದೆ ಸರ್ ನಾನು ಒಂದು 3 ವರ್ಷಕ್ಕೆ.
ಸರಿ.
ಇನ್ನೂ 1.5 ಲಕ್ಷ ಉಳಿಯಿತು ಅವ್ರದ್ದು. ಅದು ಅಸಲು ಅಷ್ಟ.
ಸರಿ.
ಫಸ್ಟ್ ಸ್ಟಾರ್ಟಿಂಗ್ 1,50,000 ರೂಪಾಯಿ ಅಸಲು, 85,000 ರೂಪಾಯಿ ಬಡ್ಡಿ ತಕೊಂಡಿದ್ರು. ಅದನ್ನ ಅದಾದ್ಮೇಲೆ 5 ಲಕ್ಷ ರೂಪಾಯಿ ಲೋನ್ ಕೊಟ್ಟರು. 5 ಲಕ್ಷ ರೂಪಾಯಿ ಲೋನ್ ಕೊಟ್ಟ ಮೇಲೆ ಆ 5 ಲಕ್ಷದಾಗ 1.5 ಲಕ್ಷ ಮೊದ್ಲಿನ ಸಾಲ ಏನಿತ್ತಲ್ಲ ಅದನ್ನ ಕಟ್ ಮಾಡ್ಕೊಂಡ್ರು. ಕಟ್ ಮಾಡ್ಕೊಂಡು 3.5 ಲಕ್ಷ ರೂಪಾಯಿ ಕೊಟ್ಟರು. 5 ಲಕ್ಷ ಅಂದ್ರೆ 6,000 ರೂಪಾಯಿ ಪೇಪರ್ ಚಾರ್ಜ್ ಅಂತೇಳಿ 6,000 ರೂಪಾಯಿ ಪೇಪರ್ ಚಾರ್ಜ್ ಕಟ್ ಮಾಡ್ಕೊಂಡು 4,94,000 ರೂಪಾಯಿ ಅಕೌಂಟಿಗೆ ಹಾಕಿದ್ರು ಸರ್. ಅಕೌಂಟಿಗೆ ಹಾಕಿದ್ರೆ ಆ ಅಕೌಂಟಿಗೆ ಹಾಕಿದ ಮೇಲೆ ಅದು ಉಳಿದಿದ್ದು 1.5 ಲಕ್ಷ ಏನಿತ್ತಲ್ಲ, ಒಂದ್ಸಲ 84,000 ಕಟ್ಟಿಸ್ಕೊಂಡ್ರು, ಮತ್ತೊಂದು ಸಲ 74,000 ಕಟ್ಟಿಸ್ಕೊಂಡ್ರು ಮತ್ತೊಂದು ವಾರಕ್ಕೆ. ಅದು 1.5 ಲಕ್ಷ 84,000 ಲೋನ್ ಬರೋದ್ಕಿಂತ ಮುಂಚೆ ಕಟ್ಟಿಸ್ಕೊಂಡ್ರು. 74,000 ಲೋನ್ ಬಂದ ಮೇಲೆ ಕಟ್ಟಿಸ್ಕೊಂಡ್ರು, ನೀವು ಅದನ್ನ ಖುಲ್ಲಾ ಮಾಡ್ಬೇಕು ಅಂತ. ಅದು ಕಟ್ಟಿ ಆಯ್ತು ಸರ. ಈಗ ಅದು 5 ಲಕ್ಷದ ಲೋನ್ ತಗೊಂಡು 5 ಲಕ್ಷಕ್ಕೆ ನಮ್ಗೆ 90,000 ರೂಪಾಯಿ ಬಡ್ಡಿ ಬರ್ತೈತಿ ಅಂತೇಳಿ ಕೊಟ್ಟಿದ್ರು ಅವರು 3 ವರ್ಷಕ್ಕೆ. ಈಗ ತಗೊಂಡು ನಾವು 2023 ನವೆಂಬರ್
ಸರ್ ನೋಡಿ ಸರ್, ಡಿಸ್ಟರ್ಬೆನ್ಸ್ ಬರ್ತಾ ಇದೆ ನೋಡಿ ಸರ್.
ಹಾಂ ಸರ್.
ನೋಡಿ ಆ ಮಗುನ ಸ್ವಲ್ಪ ಒಂಚೂರು ಈ ಕಡೆ ಬನ್ನಿ.
ಒಂದು ನಿಮಿಷ ಸರ್.
ಹಾಂ ಮಾಡಿ ಸರ್, ಆಮೇಲೆ ಮಾಡಿ ಸರ್, ಪರವಾಗಿಲ್ಲ. ಲೆಕ್ಕ ಹಾಕ್ಬಿಟ್ಟು ಮಾಡಿ.
ಹಾಂ ಸರ್. ಅದು
ಹಾಂ ಹಾಂ
ಈಗ ಅವರು 5 ಲಕ್ಷ ಸಾಲ ಕೊಟ್ಟಿದ್ರು ಸರ್. 5 ಲಕ್ಷಕ್ಕೆ 3 ವರ್ಷಕ್ಕೆ 90,000 ರೂಪಾಯಿ ಬಡ್ಡಿ ಬರ್ತೈತಿ ಅಂತ ಹೇಳಿದ್ರು. 90,000 ರೂಪಾಯಿ ಬಡ್ಡಿ ಬರೋದ ಈಗ ಒಂದೇ ವರ್ಷಕ್ಕೆ 61,000 ರೂಪಾಯಿ ಬಡ್ಡಿ ಕಟ್ ಮಾಡ್ಕೊಂಡ್ರ ಸರ್. ಇನ್ನೂ 2 ವರ್ಷ ಕಟ್ಟೋದಿದೆ ಸರ್ ನಂದು. ಈಗ ಕೇಳಿದ್ರೆ ಹೇಳ್ತಾರೆ ಅವರು, ಇಲ್ಲ ಬಡ್ಡಿ ಫಸ್ಟಿಗೆ ಹೆಚ್ಚಿಗೆನೇ ಬರೋದು ಅಂತ ಹೇಳ್ತಾರೆ ಅವರು. ನಾನು ಕೇಳಿದೆ ಅವ್ರಿಗೆ, ನಿಮ್ಮ ಬಡ್ಡಿ ಹೆಚ್ಚಿಗೆ ಬಂತಾ, ಈಗ ನಾನು ನಿಮ್ಮ ದುಡ್ಡು ಕ್ಲೋಸ್ ಮಾಡಿದ್ರೆ ನನಗೆ 30,000 ರೂಪಾಯಿ ಬಡ್ಡಿ ಹೊಳ್ಳಿ ಕೊಡ್ತೀರೇನು ಅಂತ. ಏ ಇಲ್ರಿ, ಹಂಗೆ ಬರಂಗಿಲ್ಲ ಅಂತಾರೆ ಅವ್ರು.
ಓಕೆ.
ಅದು ಬಾಂಡಿಂದು ಇಲ್ಲಿ ನಮ್ಮ LIC ಆಫೀಸ್ನಾಗ ಹೋಗಿ ಚೆಕ್ ಮಾಡಿಸಿದ್ರು ಸರ್. ಅವ್ರು ಏನು ಹೇಳ್ತಾರೆ, ಈ ಬಾಂಡಿಗೂ ನಮಗೂ ಸಂಬಂಧನೇ ಇಲ್ರಿ ಅಂತಾರೆ ಅವರು.
ಹ್ಞೂ ಹ್ಞೂ
ಈ ಬಾಂಡ್ ನೀವು ಎಲ್ಲಿ ಮಾಡಿಸಿರಲ್ಲ ಅಲ್ಲಿ ಕೇಳಬೇಕು.
ಮತ್ತು ಓಕೆ.
ನಮ್ಮ ಕಡೆ ಇದು ಬಾಂಡಿಂದ ಏನು ಇಲ್ಲ ಅಂತೇಳಿ LIC ಆಫೀಸ್ನವ್ರು ಹೇಳ್ತಾರೆ.
ಓಕೆ, ಮತ್ತೆ ಅಲ್ಲಿ ಮೋಸ ಅಲ್ವಾ ಸರ್ ಹಂಗಾರೆ?
ಅದನ್ನು
ಸಂಬಂಧ ಇಲ್ಲ ಅಂದರೆ?
ನಾನು ಅದೇ ಪ್ರಶ್ನೆ ಮಾಡಿದೆ ಸರ.
ಈಗ ನನಗೆ ತುಂಬ ಜನ ಹೇಳ್ತಾ ಇದ್ರು ಏನು ಮೋಸ ಇಲ್ಲ, ಬಾಂಡ್ ಎಲ್ಲ ಚೆನ್ನಾಗಿದೆ, ಸೂಪರ್ ಅಂತ ಹೇಳ್ತಾ ಇದ್ರಲ್ಲ ಸರ್.
ಅದಕ್ಕೇನು ಹೇಳ್ತಾರೆ, ಎಲ್ಲ ಫೇಕ್ ಸರ್, ಏನು ಇಲ್ರಿ LIC bond.
ಹ್ಞೂ
ಈಗ ಏನು ಹೇಳ್ತಾರೆ ಇವರು, ನಾನು ಇವ್ರಿಗೆ ಕ್ವಶನ್ ಮಾಡಿದೆ.
ಹಾಂ
ಧಾರವಾಡ ಹೆಡ್ ಆಫೀಸ್ ನಮ್ಮದು ಧಾರವಾಡ ಹೆಡ್ ಆಫೀಸ್ LICದು, ಅಲ್ಲಿ ಹೋಗಿ ಚೆಕ್ ಮಾಡಿದ್ರಿ, ಅಲ್ಲಿ ಇರ್ತೈತಿ ಅಂತ ಹೇಳಿದ್ರು ಅವರು.
ಸರಿ ಸರ್. ಹಾಂ ಹ್ಞೂ ಹಾಂ
ನಾನೇನು ಕೇಳಿದೆ ಅವ್ರಿಗೆ, ನಮ್ಮ ಹಾನಗಲ್ ಬ್ರ್ಯಾಂಚ್ ಎಲ್ಲ ಧಾರವಾಡ ಬ್ರ್ಯಾಂಚ್ ಎಲ್ಲ ಒಂದೇ, all over India LIC ಒಂದೇ ಇರೋದು.
ಹಾಂ ಹ್ಞೂ ನಂಬರ್ ಚೆಕ್ ಮಾಡಿದ್ರೆ ಬಂದ್ಬಿಡುತ್ತೆ, ಆ ಡಿವಿಷನು ಆ ಡಿಸ್ಟಿಕ್ಕು ಇದೆಲ್ಲ ಹಾಕಿದ್ರೆ ಬಂದ್ಬಿಡುತ್ತೆ.
ಹಾಂ ಸರ್, ಅದು ಎಲ್ಲಾರ ಇರಲಿ, ಅದು ಎಲ್ಲಾರ ಇರಲಿ, all over India online check ಮಾಡಿದ್ರೆ ಎಲ್ಲಾದರೂ ಬಂದುಬಿಡ್ತೈತಿ.
ಹಾಂ
ನಿಮ್ದು ಯಾಕೆ ಬರ್ತಾ ಇಲ್ಲ?
ಹಾಂ ಹಾಂ
ಧಾರವಾಡ ಆಫೀಸ್ನಾಗ ನೀವು ಮಾಡೀರಿ, ಧಾರವಾಡ ಆಫೀಸ್ನಾಗ ಮಾಡಿದ್ರೆ ನಮ್ಮ ಹಾನಗಲ್ ಆಫೀಸಿಗೆ ಯಾಕೆ ತೋರಿಸೋಲ್ದು ಅಂತ ಕೇಳಿದೆ ನಾನು.
ಹಾಂ ಹಾಂ ಹಾಂ
ಇಲ್ಲ, ಧಾರವಾಡ ಆಫೀಸ್ನಾಗ ಇರ್ತೈತಿ, ನೀವು ಅಲ್ಲಿ ಹೋಗಿ ಚೆಕ್ ಮಾಡಿಸ್ರಿ ಅಂದರು.
ಓಕೆ. ಹಾಂ
ನಾನು ಹೇಳಿದೆ ಅವ್ರಿಗೆ, ನಾನು ಇರೋದು ಹಾನಗಲ್ಲಾಗ, ನಾನು ಮಾಡಿಸಿದ್ದು ಹಾನಗಲ್ಲಾಗ, ನೀವು ಧಾರವಾಡದಾಗ ಹೋಗಿ ನಾ ಯಾಕೆ ಚೆಕ್ ಮಾಡಿಸ್ಲಿ?
ಹ್ಞೂ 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 ಓಕೆ. ಹಾಂ,
ನನಗೆ ಅದ್ರ ಅವಶ್ಯಕತೆ ಇಲ್ಲ. 50,000 ರೂಪಾಯಿ ದುಡ್ಡು.
ಆಯಿತು ಸರ್. ಈಗ ಒಂದು ಕೆಲಸ ಮಾಡಿ ಸರ್, ಧಾರವಾಡದಲ್ಲೂ ಚೆಕ್ ಮಾಡಿಸ್ಬಿಡಿ ಸರ್, ಮಾಡಿಸ್ಬಿಡಿ ಸರ್, ಅಲ್ಲೂ ಮಾಡಿಸ್ಬಿಡಿ.
ಹಾಂ ಸರ್, ಹೌದು ಸರ್, ನಾ ಅದೇ ಹೇಳಿದ್ದೀನಿ, ಓಕೆ ಅಂತ ಸರ್, ಅಲ್ಲಿನೂ ಹೋಗ್ತೇನೆ.
ಆವಾಗ ಮನೆ ಹತ್ರ ಬರ್ತಾನಲ್ಲ, ಸುಳ್ಳಾದರೆ ಕತ್ತನ್ ಪಟ್ಟಿ ಹಿಡಿಯೋಣ.
ಹ್ಞೂ
ಹೋಗಿ ಸರ್, ಯಾಕೆಂದರೆ ನಮ್ಮ ದುಡ್ಡು ಸರ್, ಮೋಸ ಮಾಡಿದ್ಮೇಲೆ ಕತ್ತನ್ ಪಟ್ಟಿ ಹಿಡಿಲೇಬೇಕು, ಕೈ ಕಾಲು ಕಟ್ಟಾಕ್ಬೇಕು ಅವ್ರಿಗೆ.
ಸರ, ಅದು ₹1 ಕಡಿಮೆ ಇದ್ದು ಇವರು ಇಂಥ ಮಾತಾಡಿದಾರೆ ಇವರು.
ಹ್ಞೂ
ಆ ಟೈಮ್ನಾಗ ಬೇರೆದಾರ್ದವ್ರು ಮಾತಾಡೋ ಮುಂದೆ ನಾನು ಮನೆಯಲ್ಲಿ ಇದ್ದಿದ್ದಿದ್ರೆ ಮತ್ತು ಅವಾಗ ಅವ್ರಿಗೆ ಕೆರದ್ಲೆ ಹೊಡೆದು ಕಳಿಸ್ತಿದ್ದೆ ಅವ್ರಿಗೆ.
ಹ್ಞೂ ಹ್ಞೂ ಸರ್, ಈಗ ಚೆಕ್ ಮಾಡಿಸಿ, ಈಗ ಚೆಕ್ ಮಾಡಿಸಿ ಸರ್.
ಹೆಣ್ಮಕ್ಳಿಗೆ ಆ ನಮೂನಿ ಮಾತಾಡ್ತಾರೆ ಇವರು.
ಅವ್ರು ಹೇಳ್ದಂಗೆ ಅದನ್ನು ಚೆಕ್ ಮಾಡಿಸ್ಬಿಡಿ.
ನಾವು
ಇಲ್ಲ ಅಂತಂದರೆ
ಇಷ್ಟು ದಿವಸ ತಲೆ ಕೆಡಿಸ್ಕೊಂಡಿಲ್ಲ ಸರ್, ಅದರ ಸಲುವಾಗಿ ಹೋಗ್ಲಿ ಬಿಡು ಅಂತೇಳಿ, ಹೋಗ್ಲಿ ನಮ್ಮ ಟೈಮಿಗೆ ಕೊಡ್ತಾರ ಅಂತೇಳಿ ಇವರು ಈ ನಮ್ನಿ ಬಾನ್ಗಿಡಿ ಮಾಡೋ ಅಂತಾರೆ ಅಂತೇಳಿ ಇವ್ರು ಹೊಡೆಯೋದಲ್ಲ ಸರ್ ಇವ್ರಿಗೆ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ನಮ್ಮ ಮಾವಾರು ದುಡ್ಡಿಲ್ಲ ಅಂತೇಳಿ 2 ವಾರ ದುಡ್ಡು ಕಟ್ಲಿಲ್ದಕ್ಕೆ ಸರ್, ಇವರು SP ಅವ್ರ ಮನೆಗೆ ಬಂದು ನಮ್ಮ ಓಣಿಯಲ್ಲಿ ಹೆಣ್ಮಕ್ಳಿಗೆ ಅಧ್ಯಕ್ಷರು ಮಾಡ್ಯಾರ ಇವರು.
ಹ್ಞೂ ಹ್ಞೂ ಹಾಂ,
ಆ ಅಧ್ಯಕ್ಷರು ಕರ್ಕೊಂಬಂದು ಹೇಳ್ತಾರೆ ಇವರು, ಎಲ್ಲಾರ ಹೋಗಿ ಈಗ ನೀವು ಎಲ್ಲಾರ ಹೋಗಿ ಮಕ್ಕಂಬಂದು ಕಟ್ ನಮ್ಗೆ ದುಡ್ಡು ಅಂತ ಹೇಳ್ತಾರೆ ಇವರು.
ಏನು ಏನು
ಹೆಣ್ಮಕ್ಳಿಗೆ ಹೇಳ್ತಾರೆ ಇವರು, ನಮ್ಮ ಅವನ ಹೆಂಡ್ತಿಗೆ ಹೇಳ್ತಾರೆ, ಎಲ್ಲಾರ ಹೋಗಿ ಮಕ್ಕಂಬಂದು ದುಡ್ಡು ಕಟ್ ನಮ್ಗೆ ಅಂತ ಹೇಳ್ತಾರೆ ಇವರು.
ಹ್ಞೂ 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 ಯಾರು ಅವನು?
ಆ ಟೈಮ್ನಾಗ ಇದ್ಗಿದ್ದಿದ್ರೆ ನಾನು
ಅವನ ಹೆಸರೇನು?
ಇಲ್ಲಿ ಅದಾರ ಸರ್, ಅದ್ರ ಸಲುವಾಗಿ ಎಲ್ಲ ಮುಗ್ದೈತೆ ಅವ್ರಿಗೆ, ಏನು ಮಾಡೋದು ಮಾಡೀವಿ.
ಹಾಂ
ಅದೇ ನಾವು ಕೇಳ್ತೇವೆ ಅವ್ರಿಗೆ, ಅವ್ರೇನು ನಮ್ಗೆ ಮಕ್ಕೊಂಬಂದು ಯಾರ್ದಾರ ಕಡೆ ಮಕ್ಕಂಬಂದದ್ದು ಸಾಲ ಕೊಟ್ಟಿದ್ರೇನೋ ಅಂತ ಕೇಳೀವಿ ಅವ್ರಿಗೆ.
ಹ್ಞೂ ಹ್ಞೂ ಹ್ಞೂ
ಅದರ ಉತ್ತರ ಕೊಡಲಿಲ್ಲ ಅವ್ರು ನಮ್ಗೆ.
ಹ್ಞೂ
ಅವರು ಯಾರ್ದಾರ ಕಡೆ ಮಕ್ಕಂಬಂದು ಸಾಲ ಕೊಟ್ಟಿದ್ರೆ ಮತ್ತು ನಾವು ಮಲಗಿಸಿ ಸಾಲ ಕಟ್ತಿದ್ವಿ.
ಹ್ಞೂ ಹ್ಞೂ
ಅವ್ರು ಮಕ್ಕಂಬಂದು ಕೊಡಲಿಲ್ಲಲ್ಲ.
ಆಯಿತು.
ಅಷ್ಟಾಯ್ತು.
ಈಗ ಇಂಥ ದುಷ್ಟರು.
ನಿನ್ನೆ
ಹ್ಞೂ
ಮೀಟಿಂಗ್ ಬಂದಿದ್ರು. ನಾನು ಕುಂತಾಗ ಮೀಟಿಂಗ್ನಲ್ಲಿ ನಾನು ಕುಂತೇನೆ, ಹೆಣ್ಮಕ್ಳ ಸಭೆಯಲ್ಲಿ ಏನು ಮಾತಾಡ್ತಾ ಇಲ್ಲ.
ಹ್ಞೂ ಹ್ಞೂ
ನನಗೊಂದು ಫೋನ್ ಬಂತು, ಸ್ವಲ್ಪ ಹೊರಗೆ ಎದ್ದು ಬಂದೆ ನಾನು. ಅವಾಗ ಅವ ಹೇಳ್ತಾನಂತೆ, ಏ ದುಡ್ಡು ತೊಗೊಂಡು ತಿಂದು ಕುಂತು ತಿಂದು ಕಟ್ಟಕ್ಕಾಗಂಗಿಲ್ಲ ಅಂತ ಹೇಳಿದ್ರು ಅಂತ ಹೇಳಿ ಹೇಳ್ತಾನಂತೆ ಅವ.
ಹ್ಞೂ ಹ್ಞೂ
ನಾ ಎದ್ದು ಬಂದ್ಮ್ಯಾಗ ಜೋರು ಮಾಡ್ತಾನಂತೆ.
ಹ್ಞೂ ಹ್ಞೂ
ಅವಾಗ ಹೇಳೇನ ಅವನು, ಏನು ಅವ್ರ ಅಪ್ಪನ ಮನೆಯಿಂದ ಕೊಟ್ಟಾನೇನ ಅಂತ ಕೇಳಿದೆ ನಮ್ಗೆ.
ಹ್ಞೂ
ಏನು ಉತ್ತರ ಹೇಳಿಲ್ಲ ಅವ್ನು ನನಗೆ. ಅವ್ನ ಮುಂದೆ ಕೇಳೇನಿ.
ಆಯಿತು, ಕೊಟ್ಟಿರೋ ದುಡ್ಡಿಗೆ ಲೆಕ್ಕ ಇಸ್ಕೊಳ್ಳಿ.
ಹ್ಞೂ
ಇಲ್ಲ ಅಂತಂದರೆ ಕತ್ತರಿ ಪಟ್ಟಿ ಹಿಡಿದು ಕಂಬ ಕಟ್ಟಾಕಿ ಸರ್. ಅದೇನಾಗುತ್ತೆ ನೋಡುವ. ಮೋಸ ಮಾಡಿದವ್ರಿಗೆ ಏನು ಮಾಡ್ತಾರೆ ಸರ್?
ಅದು ಹೇಳೇನ ಅವ್ರಿಗೆ,
ಪೊಲೀಸರಿಗೆ ಒಪ್ಪಿಸ್ಬಿಡಿ.
ದುಡ್ಡು ಕಟ್ಟಂಗಿಲ್ಲ, ನೀವು ಬರ್ರಿ ನೋಡೋಣ, ಏನು ಮಾಡ್ತೀರಿ ಮಾಡ್ಕರಿ ನೀವು, ಮುಂದಿನ ನಾ ಏನು ಮಾಡೋದು ನಮ್ಮದು ನೋಡಂತ್ರಿ.
ಹ್ಞೂ
ಇಷ್ಟು ದಿವಸ ನಿಮ್ಗೇನು ಹೇಳಿಲ್ಲ, ಅದು 85,000 ರೂಪಾಯ್ದು ಲೆಕ್ಕ ಕೊಡಿರಿ, ಬಾಂಡಿಂದ ಏನೈತಿ ನಮ್ದು ಏನೆಲ್ಲ ಎಲ್ಲ ಕ್ಲಿಯರ್ ಮಾಡಿರಿ.
ಹ್ಞೂ ಹ್ಞೂ ಹ್ಞೂ
ಏ ಇಲ್ಲ ನಿಮ್ಮದು 30% ಕಟ್ಟಾಗಿ ಬರ್ತೈತಿ ಅಂತ ಹೇಳಿದ್ರು ಅವರು.
ಹ್ಞೂ
ನಾನು ಅವ್ರಿಗೆ ಏನು ಹೇಳಿಲ್ಲ.
ಹ್ಞೂ
ನಂದು ದುಡ್ಡು 50,000 ರೂಪಾಯಿ ನಿಮ್ಮ ಕಡೆ ಐತಿ,
ಹ್ಞೂ ಹ್ಞೂ
ನಿಮ್ಮ ದುಡ್ಡು ನಮ್ಮ ಕಡೆ ಐತಿ, ನಿಮ್ಮ ದುಡ್ಡಿಗೆ ನೀವು ಹೆಂಗೆ ಬಡ್ಡಿ ಹಾಕಾಕ್ ಕುಂತೀರಿ?
ಹ್ಞೂ ಹ್ಞೂ
50,000 ರೂಪಾಯಿಗೆ ವಾರ 2,000 ರೂಪಾಯಿ ಬಡ್ಡಿ ಹಂಗೆ ವಸೂಲಿ ಮಾಡ್ತೇನೆ.
ಹ್ಞೂ
ವಾರ 2,000 ರೂಪಾಯಿ, 50,000 ರೂಪಾಯಿಗೆ ಎಷ್ಟು ವಾರ ಆಗೈತಿ? ಒಂದು ವರ್ಷ. ಒಂದು ವರ್ಷದ್ದು 52,000 ರೂಪಾಯಿ ಬಡ್ಡಿ ಹಂಗೆ ಲೆಕ್ಕ ಹಾಕಿ ದುಡ್ಡು ಕೊಟ್ಟು ನಿಮ್ಮ ದುಡ್ಡು ಕಟ್ಟಿಸ್ಕೊಂಡು ಹೋಗ್ರಿ.
ಹ್ಞೂ ಹಾಂ
ಇಲ್ಲಾಂದ್ರೆ ನಾವು ಏನು ಮಾಡೋದು ಮಾಡ್ತೀವಿ.
ಹ್ಞೂ
ನಾವು ನಮ್ಮ ಮನ್ಯಾಗ ಏನು ಜಾಗ ಇಲ್ಲ ದುಡ್ಡು ಇಡಾಕ, ಇವ್ರ ಕಡೆ ದುಡ್ಡು ಕೊಟ್ಟು ನಾವು ಉಲ್ಟಾ ಬಡ್ಡಿ ಕಟ್ತೀವಿ ಕೈಲಿ.
ಹ್ಞೂ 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 ಸರಿ ಸರ್.
ಇವರು ಮಾಡೋದೇನು ಅಲ್ಗಾಗಿರಿ ಭಾಳ ಐತೆ ಸರ. ಅದು ಸ್ವಲ್ಪ ಜನಕ್ಕೆ ತಿಳುವಳಿಕೆ ಬಂದ್ರೆ ಎಲ್ಲ ಗೊತ್ತಾಕೈತಿ. ಅದು ಯಾವನೋ ಒಬ್ಬವ ಹೇಳ್ತಾ ಇದ್ದಾನೆ ಮೊನ್ನೆ,
ಹ್ಞೂ ಹ್ಞೂ
ನಿಮ್ದು ಯೂಟ್ಯೂಬಲ್ಲಿ ನೋಡಿದೆ, ಸವದತ್ತಿ ಅವ್ರು ಅಂತ ಹೇಳ್ತಾ ಇದ್ರು, ನೋಡಿದೆ ಯೂಟ್ಯೂಬಲ್ಲಿ.
ಹ್ಞೂ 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 ಹ್ಞೂ
ಅವ್ರದ್ದೆಲ್ಲ ಒಂದಕ್ಕೊಂದು ಒಂದಕ್ಕೊಂದು ರೂಪಾಯಿ ಲೆಕ್ಕ ಭಾಳ ಕರೆಕ್ಟ್ ಇದೆ ಅಂತೇಳಿ ಅವ್ರಿಗೆ ಸ್ವಲ್ಪ ಯೂಟ್ಯೂಬ್ ನೋಡಲಿ ಅವರು.
ಹ್ಞೂ ಹ್ಞೂ ಹ್ಞೂ
85,000 ರೂಪಾಯಿ 3 ವರ್ಷಕ್ಕೆ ಹಾಕಿದ್ರೆ ಅದು 7% ಆಯ್ತಾ, 14% ಆಯ್ತಾ, ಏನು 40% ಆಯ್ತು ಲೆಕ್ಕ ಹಾಕರ್ಲಿ ಅವರು, ಎಷ್ಟು ಪರ್ಸೆಂಟ್ ಆಯ್ತು ಅನ್ನೋದು.
ಹ್ಞೂ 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 ಹ್ಞೂ
ನಾವೇನು ಹಂಗೆ ಹೇಳ್ತಾ ಇದಿಲ್ಲ, ನಮ್ಮ ಕಡೆ ಬನ್ನಿ.
ಮತ್ತೆ ನಮಗೆ ಬರೀ 7% ಅಂತ ಎಲ್ಲ ಬಡ್ಕೋತಾ ಇದ್ರಲ್ಲ, ಮತ್ತೆ ನನಗೆ ಫೋನ್ ಮಾಡಿ ಫೋನ್ ಮಾಡಿ.
ನಾವೇನು ಅದ ಸರ್ 7% ಅಂತೇಳಿ ಯಾರು ಬಡ್ಕೊಂತ ಇದಾರೆ ನೋಡ್ರಿ, ಅವ್ರು ಸ್ವಲ್ಪ ಕೇಳಲಿ, ನಮ್ಮ ಕಡೆ ಬರಲಿ ಅವ್ರು, ನಾ ಲೆಕ್ಕ ತೋರಿಸ್ತೇನೆ.
ಹ್ಞೂ
ನಮ್ಮ ಕಡೆ ಬುಕ್ ಇದೆ, ಅವ್ರು ತೊಗೊಂಡಿದ್ದು ದುಡ್ಡು ಎಷ್ಟು ತೊಗೊಂಡಿದ್ದಾರೆ, ಎಷ್ಟು ಕೊಟ್ಟಿದ್ದಾರೆ, ಎಷ್ಟು ಬಡ್ಡಿ ತೊಗೊಂಡಿದ್ದಾರೆ ಅಂತೇಳಿ ಎಲ್ಲ ನಮ್ಮ ಕಡೆ ಬುಕ್ ಇದೆ.
ಹ್ಞೂ ಹ್ಞೂ ಹ್ಞೂ
ಹಂಗೆ ಏನು ಬಾಯಿ ಮಾತಲ್ಲಿ ಹೇಳ್ತಾ ಇಲ್ಲ,
ಹ್ಞೂ ಹ್ಞೂ ಹ್ಞೂ
ಅವ್ರಿಗೆ ಲೆಕ್ಕ ತೋರಿಸ್ತೇವೆ. ನಿನ್ನೆ ಲೆಕ್ಕ ಕೇಳಿದ್ರೆ ಲೆಕ್ಕ ತೋರ್ಸೋಕ್ಕಾಗಲಿಲ್ಲ ಅವ್ರಿಗೆ, ಓಡೋಗಿದ್ದಾರೆ ಅವರು.
ಓಕೆ. ಹಾಂ, ನಿನ್ನೆ ಬಂದಿದ್ರಾ ಮತ್ತೆ?
ಕರೆಕ್ಟ್ ಐತ್ರಿ ಅದು, ಹಂಗೆ ಐತ್ರಿ ಅಂತ. ಅದೇ ಸರ್, ನಿನ್ನೆ ನಾನೇ ಕರೆದಿದ್ದೆ ಅವ್ರಿಗೆ, ನಾನೇ ಕರೆಸಿದ್ದೆ, ನಾ ದುಡ್ಡು ಕಟ್ತಾ ಇಲ್ಲ ಅಂತೇಳಿ 3 ವಾರದಿಂದ ಬರ್ತೀವಿ ಬರ್ತೀವಿ ಅನ್ನೋಕುಂತಿದ್ರು, ಬರಾಕುಂತಿದ್ದಿಲ್ಲ.
ಹ್ಞೂ ಹಾಂ ಹ್ಞೂ ಹಾಂ
ನಿನ್ನೆ ಬೆಳಗ್ಗೆ ಬಂದಿದ್ದರು,
ಹಾಂ
ಲೆಕ್ಕ ಎಲ್ಲ ಕೇಳಿದೆ.
ಹ್ಞೂ
ಆ ವಿಡಿಯೋ ಮಾಡ್ತಾ ಇದ್ದೆ, ವಿಡಿಯೋ ಮಾಡೋದು ಹೊರಗಡೆ ಹೋಗಿ ಯಾರಿಗೆ ಫೋನ್ ಮಾಡಿ ಹೇಳ್ತಾ ಇದ್ದಾರೆ ಅವ್ರು, ವಿಡಿಯೋ ಮಾಡ್ತಾ ಇದ್ದಾರೆ, ಫೋಟೋ ತಕ್ಕೊಂತ ಇದ್ದಾರೆ ಅಂತೇಳಿ.
ಹಾಂ ಹಾಂ ಆಯಿತು, ಓಕೆ. ನೀವು ವಿಡಿಯೋ ಮಾಡೋಕ್ಕೆ ಹೆದರ್ಬಿಟ್ರ ಅವರು ಅಂತ?
ಅವರು ವಿಡಿಯೋ ಮಾಡೋಕ್ಕೆ ಕೊಡಲಿಲ್ಲ ಅವ್ರು ಸರ್.
ಹೆದರಿದ್ರು ಅಂತ. ಯಾಕೆ ಸಾಕ್ಷಿಗಳು ಬೇಕಲ್ವಾ? ಈಗ ನಿಮ್ಮ ಅಕೌಂಟ್ ಅವ್ರ ಹತ್ರ ಇದೆ ಅಂದಮೇಲೆ.
ಹಾಂ, ನಾನು ಅವ್ರಿಗೆ ಹೇಳಿದೆ, ಸರ ನಿಮ್ಮ ಗುಟ್ಟಾಗ ನಾನು ಜಗಳ ಮಾಡ್ತಾ ಇಲ್ಲ, ನೀವು ನನ್ನ ಗುಟ್ಟಾಗ ಏನು ಜಗಳ ಮಾಡ್ತಾ ಇಲ್ಲ, ಮಾತಾಡಕ್ಕೆ ಕುಂತೇವಿ.
ಹ್ಞೂ
ನೀವು ಆದರೂ ಕೆಟ್ಟ ಮಾತಾಡಬಾರ್ದು, ನಾನು ಕೆಟ್ಟ ಮಾತಾಡಬಾರ್ದು, ಹಂಗಾಗಿ ವಿಡಿಯೋ ಮಾಡಕ್ಕೆ ಕುಂತೇನೆ ಅಂತ ಹೇಳಿದರೆ, ಇಲ್ಲ ನೀವು ಬಂದ್ ಮಾಡಿರಿ ಅದು, ನಾವು ಏನು ನಿಮ್ಮ ಗುಟ್ಟಾಗ ಜಗಳ ಮಾಡಕ್ಕೆ ಬಂದಿಲ್ಲ, ನೀವು ಬಂದ್ ಮಾಡಿರಿ ಅದು ಅಂತೇಳಿ ಏನು ಮಾಡಿದ್ರು ಅದು ವಿಡಿಯೋ ಮಾಡಕ್ಕೆ ಕೊಡಲಿಲ್ಲ.
ಹ್ಞೂ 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 ಹಂಗೆ ಹಾಂ
ನಾನು ಲಾಸ್ಟಿಗೆ ಬಂದು ಹೇಳ್ತಿದ್ರು, ಬ್ಯಾಂಕಿಂದ ಸಾಲ ನಾವು ಕೊಟ್ಟಿಲ್ಲ, ಬ್ಯಾಂಕಿಂದ ಕೊಟ್ಟೇವಿ ಅಂತ ಹೇಳಿದ್ರು.
ಹ್ಞೂ
ನಾನು ಕೇಳಿದೆ, ಸರ ಯಾವ ಬ್ಯಾಂಕಿಂದ ಕೊಟ್ಟಿರಿ, ನನಗೆ ಬ್ಯಾಂಕಿನ ಹೆಸರು ಹೇಳ್ರಿ, ನನ್ನ ಬ್ಯಾಂಕಿನ ನೀವು ಕೊಡಲಿಲ್ಲ ಅಂದರೂ ಅಷ್ಟು ಹೋಯ್ತು, ನಾನು ಹೋಗಿ ಕೇಳ್ತೀನಿ ಬ್ಯಾಂಕ್ನಲ್ಲಿ,
ಹ್ಞೂ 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 ಓಕೆ.
ನೀವು ಯಾವ ಬ್ಯಾಂಕ್ ಅಷ್ಟು ಹೆಸರು ಹೇಳ್ರಿ ನನಗೆ. ನೀವು
ಬ್ಯಾಂಕಿಂದ ಸಾಲ ಕೊಟ್ಟರೆ ಸರ್, ಬ್ಯಾಂಕ್ನವ್ರು ಏನಾದರೂ ಒಂದು ಅಕೌಂಟ್ ಇರಬೇಕಲ್ವಾ?
ಬ್ಯಾಂಕಿಂದ ಸಾಲ ಕೊಟ್ಟಿರಲ್ಲ, ನೀವು ಬ್ಯಾಂಕಿಂದ ಸಾಲ ಕೊಟ್ಟಿರಲ್ಲ, ನೀವು ಬ್ಯಾಂಕ್ ಹೆಸರು ಹೇಳ್ರಿ.
ಹಾಂ ಹಾಂ ಹ್ಞೂ
ನೀವು ಬ್ಯಾಂಕಿಂದ ಸಾಲ ಕೊಟ್ಟು ನೀವು ಡೀಟೇಲ್ಸ್ ತೊಗೊಂಬಂದು ಕೊಡೋದು ಅವಶ್ಯಕತೆ ಇಲ್ಲ, ನಾನು ಹೋಗ್ತೇನೆ.
ಹ್ಞೂ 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 ಅಷ್ಟೇ.
ಯಾವ ಬ್ಯಾಂಕಿಂದ ಕೊಟ್ಟಿರಿ ಹೇಳಿ, ನಾನು ಹೋಗಿ ನಂದೆಲ್ಲ ಲೆಕ್ಕನ ತಕೊಂಬರ್ತೇನೆ.
ಹಾಂ ಹಾಂ ಸರಿ.
ನಿಮ್ದು ಕರೆಕ್ಟ್ ಇದ್ರೆ ನಾನು ನಿಮ್ಗೆ ಒಂದು ಏನೂ ಮಾತಾಡೋಂಗಿಲ್ಲ, ನಿಮ್ಮ ದುಡ್ಡು ನಿಯತ್ತಾಗಿ ಕಟ್ತೇನೆ.
ಹ್ಞೂ
ನನ್ನ ಲೆಕ್ಕಕ್ಕೆ ಲೆಕ್ಕ, ನನಗೆ ರೊಕ್ಕಕ್ಕೆ ಲೆಕ್ಕ ಬೇಕು.
ಹ್ಞೂ
ನೀವು ಯಾವ ಬ್ಯಾಂಕಿಂದ ಕೊಟ್ಟಿರಿ ಸಾಲ ಹೇಳ್ರಿ ಅಂತ ಹೇಳಿದ್ರು, ಏನು ಮಾತಾಡಲೇ ಇಲ್ಲ ಸರ್.
ಹ್ಞೂ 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 ಸರ್, ಈಗ ಅವರು ನಿಮಗೆ ಮೋಸ ಮಾಡ್ತಿದ್ದಾರೆ ಅಂತಂದರೆ ಸ್ಟೇಷನ್ ಒಂದು ಕಂಪ್ಲೇಂಟ್ ಮಾಡಿ ಸರ್. ನಾ ದುಡ್ಡು ಕಟ್ಟೋದಕ್ಕೆ ನನಗೆ ಯಾವುದು ಲೆಕ್ಕ ಕೊಡ್ತಿಲ್ಲ ಅಂತ ಅವ್ರು ಕೊಟ್ಟೋ ದಾಖಲೆಗಳನ್ನ ಇಟ್ಕೊಂಡು ಒಂದು ಕಂಪ್ಲೇಂಟ್ ಮಾಡಿ ಸರ್.
ಹಾಂ ಸರ್.
ಅವ್ರು ಅಲ್ಲಿಗೆ ಬರಲಿ ಸರ್.
ಹಾಂ ಸರ್.
ಹ್ಞೂ, ಯಾಕೆಂದರೆ ಎಷ್ಟೋ ಜನ ನನಗೆ ಮಾತಾಡ್ತಿದ್ರು, ನಾವು ತುಂಬ ಉದ್ಧಾರ ಆಗಿದ್ದೀನಿ, ದೊಡ್ಡವರಾಗ್ಬಿಟ್ಟಿದ್ದೀವಿ, ಒಂದು ಚೂರು ಮೋಸ ಇಲ್ಲ ಇದು ಅಂತ ಹೇಳ್ತಾ ಇದ್ರಲ್ಲ.
ಹಾಂ ಸರ್. ಹಾಂ ಸರ್.
ಸೊ ಅವ್ರುಗಳಿಗೂ ಸ್ವಲ್ಪ ತೋರಿಸ್ಬೇಕು ಇದನ್ನು.
ಸರ್, ಅವರು ಜನಕ್ಕೆಲ್ಲ ಹೇಳೋದು 7% ಅಂತೇಳಿ ಲೋನ್ ಕೊಡೋ ಮುಂದೆ.
ಹಾಂ ಹೌದು ಹೌದು ಹೌದು.
ಬೇಕಾದ್ರೆ ನಮ್ದು ನಾವು ಸಾಕ್ಷಿ ನಾವೇ ಇದ್ದೇವೆ, ನಮ್ಮ ಗ್ರೂಪ್ನಾಗ 7% ಅಂತೇಳಿನ ಬಡ್ಡಿ ಕೊಟ್ಟಿದ್ದಾರೆ ಇವರು.
ಹಾಂ ಹಾಂ ಸರಿ ಸರ್. ಹಾಂ
ಬಟ್ ಈಗ ಹೇಳ್ತಾರೆ, ನಿನ್ನೆ ಅವ್ರ ಬಾಯಿಲೇ ಹೇಳ್ತಾರೆ ಅವರು 14% ಬಡ್ಡಿ ನಮ್ದು ಅಂತೇಳಿ.
ಹಾಂ ಹಾಂ ಹಾಂ
14% ಹೇಳ್ತಾರೆ ಸರ್ ಇವರು. ಇವ್ರಿಗೆ ಇಂಟ್ರೆಸ್ಟ್ ಬೀಳೋದು ಹೆಚ್ಚು ಕಡಿಮೆ ಏನಿಲ್ಲ ಅಂದ್ರೆ 30ರಿಂದ 35% ಇಂಟ್ರೆಸ್ಟ್ ಬೀಳ್ತೈತೆ ರೀ ಅವ್ರಿಗೆ.
ಹೌದಾ?
ಹಾಂ ಸರ್, ಇವ್ರ ಬಾಯಿಲೇ ಹೇಳೋದು.
ಅದೇನು ಬಾಂಡು, ಅದೇನು PRK?
ಅದು PRK sir, ಅದು ಬಾಂಡ್ ಇಲ್ಲ ಏನು ಕೊಡೋಂಗಿಲ್ಲ ರೀ ಅದು.
ಹಾಂ
ನಾವು ಏನು ಸಾಲ ತಕ್ಕಂದಿರ್ತೇವಲ್ಲ ಅದು ಸಾಲದ್ದು ನೀವು ರೊಕ್ಕ ತಕ್ಕಂದಿರಿ, ನೀವು ಬೇರೆ ಕಡೆ ಇನ್ ಕೇಸ್ ನಿಮ್ಗೆ ಏನಾರ ಆತಂತ ಹೇಳಿದ್ರೆ ಸಾಲ ಮನ್ನಾ ಆಗ್ತೈತಿ ಅಂತೇಳಿ, ಸಾಲ ಮನ್ನಾ ಆಗ್ತೈತಿ ಅಂತ ಹೇಳಿ ಅದನ್ನು ರೊಕ್ಕದ ಇನ್ಶೂರೆನ್ಸ್.
ಹ್ಞೂ ಹಾಂ ಹಾಂ ಹಾಂ
ಈಗ ನನಗೆ 5,000 4 ಲಕ್ಷಕ್ಕೆ 3 ಲಕ್ಷಕ್ಕೆ ಸರ್ 4,700 ರೂಪಾಯಿ ಹಾಕಿದ್ರು ಅವರು.
ಹಾಂ ಹಾಂ
ಒಮ್ಮೆಗ್ಲೆ ಕಟ್ಟೋದಾದ್ರೆ ಕಟ್ಟಿರಿ, ಇಲ್ಲಾಂದ್ರೆ ನೀವು ವಾರ ವಾರ 70 ರೂಪಾಯಿ ಕಟ್ಕೊಂತ ಹೋಗ್ರಿ ಅಂತೇಳಿ.
ಹಾಂ
ನಾನು ಒಮ್ಮೆಗ್ಲೆ ಕಟ್ಟಲಿಲ್ಲ ಅದು.
ಹ್ಞೂ
ನಾನು ವಾರ 70 ರೂಪಾಯಿ ಹಾಕಿ ಕಟ್ಕೊಂತ ಹೋಗ್ತಾ ಇದ್ದೇನೆ, ಹೋಗ್ತಾ ಇದ್ದೆ.
ಹ್ಞೂ ಹ್ಞೂ ಓಕೆ,
ಈಗೆಲ್ಲ ಬಂದ್ ಮಾಡೀನಿ ರೀ, ಅದು ಕಟ್ತಾ ಇಲ್ಲ ಈಗ.
ಅದು ಕಟ್ತಾ ಇಲ್ಲ. ಆಯ್ತು ಸರ್, ಈಗ ಕಟ್ಟೋದಕ್ಕಾದ್ರೂ ಲೆಕ್ಕ ಕೇಳಿ ಸ್ಟೇಷನ್ ಒಂದು ಕಂಪ್ಲೇಂಟ್ ಹಾಕಿ.
ಅದು ಕಟ್ತಾ ಇಲ್ಲ ಸರ. ಆಮ್ಯಾಗ ಇನ್ನೊಂದು ಸರ್, ಅವರು ನಿನ್ನೆ ಯಾರೋ ಒಬ್ಬರು ಹೇಳ್ತಾ ಇದ್ರು ನಿಮಗೆ, ಸತ್ಯ ಯಾವನ್ರ ಸತ್ರ ಸಾಲ ಮನ್ನಾ ಆಗ್ತೈತೆ, ಆಮೇಲೆ ಅವ್ರು ಕಟ್ಟಿದ ದುಡ್ಡು ಎಲ್ಲ ರಿಫಂಡ್ ಆಗ್ತದೆ ಅಂತೇಳಿ.
ಹಾಂ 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 ಹ್ಞೂ
ಇಲ್ಲೇ ನಮ್ಮ ಮನೆಯಲ್ಲಿ ನಮ್ಮ ಮಾವನ ಹೆಂಡತಿ ಸತ್ರ ಸಾಲ ಮನ್ನಾ ಮಾಡಿದಾರೆ ಅವ್ರು.
ಹ್ಞೂ
ಅವ್ರು ಕಟ್ಟಿದ್ದು ದುಡ್ಡು ಇನ್ನೂ ಮಟ್ಟ 1 ರೂಪಾಯಿ ರಿಫಂಡ್ ಮಾಡಲಿಲ್ಲ ಅವರು.
ಹ್ಞೂ ಹ್ಞೂ
ನಿನ್ನೆ ಒಬ್ರು ಹೇಳ್ತಾ ಇದ್ರು, ನಾವು ಹಿಂಗೆ ಆಗಸ್ಟಿಗೆ ಇನ್ಶೂರೆನ್ಸ್ ಮಾಡಿಸಿದ್ರು, 4 ತಿಂಗಳಲ್ಲಿ ಸತ್ರು, ಅವ್ರಿಗೆ 4 ತಿಂಗಳ ದುಡ್ಡು ವಾಪಸ್ ಕಟ್ಟಿದ ದುಡ್ಡು ವಾಪಸ್ ಬಂತು, ಆಮೇಲೆ ಅವ್ರದ್ದು ಸಾಲ ಮನ್ನಾ ಆಯ್ತು ಅಂತೇಳಿ ಹೇಳ್ತಾರಲ್ಲ, ಅದು ಅವ್ರಿಗೆ ಹೇಳ್ತಾ ಇದ್ದೀನಿ.
ಹ್ಞೂ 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 ಹ್ಞೂ
ಅವರು ನಮ್ಮ ಮಾವನ ಹೆಂಡತಿ ಒಬ್ಬರು ಸಂಘದಲ್ಲಿ ಇದ್ರು,
ಹ್ಞೂ ಹ್ಞೂ ಹ್ಞೂ
1 ಲಕ್ಷ ರೂಪಾಯಿ ಏನೋ ಲೋನ್ ತೊಗೊಂಡಿದ್ರು ಅವರು.
ಹ್ಞೂ
ಅದು ಕಟ್ಕೊಂತನ ಬಂದಿದ್ರು,
ಹ್ಞೂ
ಅಚಾನಕ್ ಅವ್ರಿಗೆ ಏನೋ ಒಂದು ಸ್ವಲ್ಪ ಆಗಿ ತೀರ್ಕೊಂಡ್ರು ಅವರು.
ಹ್ಞೂ
ತೀರ್ಕೊಂಡ್ರೆ ಸರ್ ಸಾಲ ಮನ್ನಾ ಮಾಡಿದ್ರು.
ಹ್ಞೂ
ಸಾಲ ಮನ್ನಾ ಮಾಡಲಿಲ್ಲ ಅಂದ್ರೆ ಅವ್ರಿಗೆ ಗೊತ್ತೈತಿ, ಸಾಲ ಕಟ್ರಿ ಅಂದ್ರೆ ಬಂದ್ರೆ ಕೆರ ತೊಗೊಂಡು ಹೊಡಿತಾರೆ ನಮ್ಗೆ ಅನ್ನೋದು ಗೊತ್ತೈತಿ ಅವ್ರಿಗೆ.
ಗೊತ್ತಿದೆ. ಹಾಂ ಹಾಂ ಅಂದು ಕಟ್ಟಿಸ್ಕೊಂಡಿದ್ದಾರೆ, ಕೆಲವೊಂದು ಕಡೆ ಕಟ್ಟಿಸ್ಕೊಂಡಿದ್ದಾರೆ ಸರ್.
ಹಾಗಾಗಿ ಏನು ಮಾಡಿದ್ರು, ಹಾಂ, ಸಾಲ ಕಟ್ಟಿಸ್ಕೊಂಡಿಲ್ಲ,
ಹ್ಞೂ
ಬಟ್ ಅವ್ರು ಕಟ್ಟಿದ್ದು ದುಡ್ಡು ಏನು ವಾಪಸ್ ಬಂದಿತ್ತು ಅಂತ ಹೇಳಿದ್ರಲ್ಲ ಅವರು, ಇಲ್ಲಿ 1 ರೂಪಾಯಿ ಏನು ನಮ್ಗೆ ವಾಪಸ್ ಬಂದಿಲ್ಲ ಅವ್ರು ಕಟ್ಟಿದ ದುಡ್ಡು.
ಹಾಂ ಹಾಂ ಹಾಂ
ಕೆಲವು ಮಂದಿ ಹೇಳ್ತಾ ಇದ್ದಾರೆ ನಿಮ್ಗಡೆ ಅದು ಕಟ್ಟಿದ ದುಡ್ಡು ವಾಪಸ್ ಕೊಡ್ತಾರೆ ಅವರು, ಅದು ಕೊಡ್ತಾರೆ ಇವರು ಅಂತೇಳಿ.
ಓಕೆ. ಹಾಂ ಹೌದು ಹೌದು ಹೌದು. ಹಾಂ, ಅದೇ ಹೇಳ್ದವ್ರು ಯಾರೂ ನನಗೆ ಇದುವರೆಗೆ ದಾಖಲೆಗಳು ಕೊಟ್ಟಿಲ್ಲ ಸರ್. ಹೇಳ್ದವ್ರು ಯಾರೂ ದಾಖಲೆಗಳು ಕೊಟ್ಟಿಲ್ಲ, ಆದರೆ ಮೋಸ ಹೋದವರೆಲ್ಲ ದಾಖಲೆಗಳು ಕೊಟ್ಟಿದ್ದಾರೆ ನನಗೆ.
ಕೊಟ್ಟಿಲ್ಲ ಸರ್. ನಮ್ಗೆ ಆಗಿದೆ ಸರ್, ಅನುಭವ ಆಗಿದೆ, ನಮ್ಗೆ ಅನುಭವ ಆಗಿದೆ.
ಹಾಂ
ನಮ್ಮ ದುಡ್ಡೆಲ್ಲ ತಿಂತಾ ಇದ್ದಾರೆ ಇವರು.
ಹಾಂ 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 ಸರಿ ಸರ್, ಆಯಿತು.
ನಾವು ದುಡ್ದು
ಈಗ ಅವ್ರಿಗೆ ನಿಮಗೆ ಲೆಕ್ಕ ಕೊಡೋರು ಕಟ್ಟಬೇಡಿ ಸರ್. ಆಮೇಲೆ ಒಂದು ಯಾವುದಕ್ಕೊಂದು ಕಂಪ್ಲೇಂಟ್ ಮಾಡಿ ಸರ್, ಯಾಕಂದ್ರೆ ನಿಮ್ಮ ದುಡ್ಡು ಮೋಸ ಆಗಿದೆ ಅಂದ್ಬಿಟ್ಟು ಒಂದು ಕಂಪ್ಲೇಂಟ್ ಮಾಡಿ ಸರ್.
ಹಾಂ ಸರ್,
ಅಲ್ಲಿಗೆ ತೊಗೊಂಬರ್ಲಿ ಇವರು ಡಾಕ್ಯುಮೆಂಟ್, ಅಲ್ಲೇ ತೊಗೊಂಬರ್ಲಿ, ನಿಮಗೆ ಕೊಡೋದು ಬೇಡ, ಪೊಲೀಸ್ ಸ್ಟೇಷನ್ ತೊಗೊಂಬರ್ಲಿ ಸರ್.
ಹಾಂ ಸರ್, ಹಾಂ ಹಾಂ ಸರ್,
ಆಮೇಲಿಂದ ನಾವು ದುಡ್ಡು ಕೊಟ್ಟೋದು ನಿಮಗೆ ಪೊಲೀಸ್ನವ್ರು ಕೊಟ್ಟಿಲ್ಲ ಹಾಗೆ ಹೀಗೆ ಅಂತಂದರೆ ಎಳ್ಕೊಂಬಂದು ಕಂಬ ಕಟ್ಟಾಕಿ ಸರ್.
ಹ್ಞೂ ಸರ್,
ಆಮೇಲೆ ಒಂದು ವೀಡಿಯೋ ಮಾಡಿ ನಾನು ಕಳಿಸಿ ಸರ್, ನಾನು ಸರ್ಕಾರ ಕಳಿಸ್ತೀನಿ ಅದನ್ನು. ಈ ಥರ ಎಲ್ಲ ಹಿಂಸೆ ಕೊಡ್ತಾ ಇದ್ದಾರೆ ನೋಡಿ ಇವರು, ಮೋಸ ಮಾಡ್ತಿದ್ದಾರೆ ಈ ಸಂಘದ ಹೆಸರು ಹೇಳ್ಕೊಂಡು ಅಂತ.
ಹ್ಞೂ ಸರ್. ಇಲ್ಲ ಸರ್, ಸ್ವಲ್ಪ ಒಂದು ಸಲ ನಾನು ಮೊದಲು ಧಾರವಾಡಕ್ಕೆ ಹೋಗಿ ಬರ್ತೇನೆ. ಧಾರವಾಡಕ್ಕೆ ಹೋದ ಹೋಗಿ ಅದನ್ನ ಬಾಂಡ್ ಒಂದು ಚೆಕ್ ಮಾಡಿಸ್ಕೊಂಬಂದು ಆಮೇಲೆ ಇವ್ರಿಗೆ ಏನು ಮಾಡೋದು ಮಾಡ್ತೀನಿ ಸರ್.
ಹೋಗ್ಬಿಟ್ಟು ಬನ್ನಿ ಸರ್, ಇನ್ಶೂರೆನ್ಸ್ ಚೆಕ್ ಮಾಡಿಸ್ಕೊಂಡು ಬನ್ನಿ ಮಾಡಿ. ಆಮೇಲಿಂದ ಅದನ್ನು ಅವ್ರ ಹತ್ರ ಮಾತಾಡೋದು ಗೀತಾಡೋದು ಎಲ್ಲ ನೀವು ವೀಡಿಯೋ ರೆಕಾರ್ಡ್ ಇಲ್ಲ ಆಡಿಯೋ ರೆಕಾರ್ಡ್ ಮಾಡ್ಕೊಳ್ಳಿ ಸರ್. ಮಾಡಬೇಡ ಅನ್ನೋದಕ್ಕೆ ಅವನು ಯಾರು?
ಹ್ಞೂ ಸರ್, ಹ್ಞೂ ಸರ್.
ಅವನು
ಇಲ್ಲ, ವಿಡಿಯೋ ಮಾಡಬೇಡ್ರಿ ಅಂತಾರೆ ಅವರು. ವಿಡಿಯೋ ಮಾಡಕ್ಕೆ ಕುಂತ್ರೆ ವಿಡಿಯೋ ಮಾಡಕ್ಕೆ ಹೋಗ್ಬೇಡ್ರಿ.
ಮಾಡಲಿಲ್ಲ ಅಂದರೆ ನನಗೆ ಸಾಕ್ಷಿ ಬೇಕು ಅನ್ನಿ,
ಅದೇ ಹೇಳಿದೆ ನಾನು ನಿನ್ನೆ, ಅದು ಏನು
ನೀವು ಮಾಡ್ಕೊಳ್ಳಿ ಅಂತೇಳಿ, ನೀವು ಮಾಡ್ಕೊಳ್ಳಿ ಅಂತೇಳಿ,
ಹಾಂ ಹಾಂ, ಅವ್ರು ಮಾಡ್ಕೊಂತಾರೆ ಸರ್, ಅವ್ರು ಮಾಡ್ಕೊಂತಾರೆ,
ನೀವು ಮಾಡ್ಕೊಳ್ಳಿ. ಹಾಂ, ಮತ್ತೆ ನಾವು ಮಾಡಬೇಕಲ್ವಾ?
ನಾವು ಮಾಡೋದು ಬೇಡ ಅಂತ.
ಅದಕ್ಕೆ ನಿಂತ್ಕೊಳ್ಳಿ ಸರ್. ನಮ್ಮ ನಿಮ್ಮ ಸಂಘದಲ್ಲಿ ಎಷ್ಟು ಜನ ಇದ್ದಾರೆ, ಅವರು ಕೇಳ್ತಾರೋ ಬಿಡ್ತಾರೋ ಗೊತ್ತಿಲ್ಲ ಸರ್.
ಹಾಂ ಸರ್.
ಅವ್ರಿಗೂ ಅದೇ ಸಮಸ್ಯೆ ಆದಾಗ ಅವರು ಬಂದು ನಿಂತ್ಕೋತಾರೆ. ಯಾರೋ ಒಬ್ರು ಯಾವುದೋ ಆಮಿಷಕ್ಕೋಸ್ಕರ ಅವರು ಸೈಲೆಂಟಾಗಿ ಬಾಯಿ ಮುಚ್ಕೊಂಡಿರ್ಬೋದು, ನನಗೇನೋ ಸಾಲ ಸಿಕ್ಬಿಡುತ್ತೆ ಅಂತ.
ಅಲ್ಲ ಅದು
ಕೊನೆಗೆ ಸಾಲ ಸಿಕ್ಬಿಡುತ್ತೆ ಅಂತ ಯಾರು ಅನ್ಕೊಂಡಿದ್ದಾರೆ ಸರ್, ಅವರು ತಗೊಂಡ್ಮೇಲೆ ನಿಮ್ಮ ಥರನೇ ಲೆಕ್ಕ ಕೇಳಿ ಇದನ್ನ ಸ್ಟಾಪ್ ಮಾಡಬೇಕು ಅಂತ ತುಂಬ ಜನ ಅನ್ಕೊಂಡಿದ್ದಾರೆ ಸರ್.
ಹಾಂ ಸರ್, ಹಾಂ ಅದೇ ಅದೇ ಸರ್, ಈಗ ಈಗ ನಾನು ಅವ್ರಿಗೆ ಅವ್ರ ಬಗ್ಗೆ ನಾವು ತಲೆ ಕೆಡ್ಸ್ಕೊಂತ ಇಲ್ಲ.
ಅದಕ್ಕೆ ಕೆಲವರು ನಿಮ್ಮ ಸಪೋರ್ಟಿಗೆ ಬರ್ತಾ ಇಲ್ಲ. ಹ್ಞೂ
ನಿಮ್ಮ ಕೈಲಿ ಕಟ್ಟೋದಾದ್ರೆ ಯಾರು ಕಟ್ತೀರಿ ಕಟ್ಟಿರಿ, ನಾವು ಕಟ್ಟೋರ್ಗೆ ಬೇಡ ಅನ್ನೋಂಗಿಲ್ಲ.
ಹ್ಞೂ ಅಷ್ಟೇ, ಕಟ್ಕೊಳ್ಳಿ ಕಟ್ಕೊಳ್ಳಿ.
ನಮ್ಮ ಕೈಯಿಂದ ನನಗೆ ಹಿಂಗಾಗಿದೆ, ನಾ ಕಟ್ಟಂಗಿಲ್ಲ.
ಹ್ಞೂ ಅಷ್ಟೇ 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 ಸರ್.
ನೀವು ಯಾರಾದರೂ ನನ್ನ ಮೇಲೆ ಕಟ್ತಾ ಇಲ್ಲ, ಅದನ್ನ ಮಾಡ್ತಾ ಇಲ್ಲ, ನಿನ್ನ ಸಲುವಾಗಿ ನನಗೆ ಲೋನ್ ಸಿಗ್ತಾ ಇಲ್ಲ ಅಂತ ಹೇಳಿದ್ರೆ ನಾನು ಮತ್ತೆ ಅದನ್ನು ಬೇರೆ ಮಾಡ್ತೇನೆ.
ಆಯಿತು, ಓಕೆ ಸರ್, ಆಯಿತು. ಏನಿದ್ರು ನಮಗೆ ಅಪ್ಡೇಟ್ ಮಾಡಿ ಸರ್. ನಮ್ಮ ಕಾರ್ಯಕ್ರಮ ಮುಂದುವರ್ಸೋಣ ಸರ್ ನಾವು.
ಹಾಂ, ನೋಡ್ತಾ ಇದ್ದೀವಿ ಸರ್.
ಓಕೆ, ನಾವು ಕಂಟಿನ್ಯೂ ಮಾಡೋದಾ ಇದನ್ನು ಸ್ಟಾಪ್ ಮಾಡೋದಾ?
ಕಂಟಿನ್ಯೂ ಮಾಡಿರಿ ಸರ್, ಜಾಬ್ ತುಂಬ ತುಂಬ ಜನಕ್ಕೆ ಒಳ್ಳೆಯದಾಗುತ್ತೆ.
ಸರಿ, ಓಕೆ ಸರ್, ಆಯಿತು.
ಅದು ಯಾರೋ ನಾಲ್ಕು ಮಂದಿ ಹೇಳಿದ್ದಾರೆ ಅಂತೇಳಿ ನೀವು ಕಾರ್ಯಕ್ರಮ ಸ್ಟಾಪ್ ಮಾಡಬೇಡಿ.
ಓಕೆ ಸರ್, ಓಕೆ ಓಕೆ, ಸರಿ ಸರ್, ಆಯಿತು. ಹ್ಞೂ, thank you.
ಸರಿ ಸರ್.
ನಿಮ್ಮ ಹೆಸರು?
ಹಾಂ ಸರ್,
ನಿಮ್ಮ ಹೆಸರು ಸರ್?
ನನ್ನ ಹೆಸರು ಜಮೀರ್ ಅಂತ.
ನಿಮ್ಮ ನಂಬರ್ ಸರ್?
ಇದು 78
78
99
99
588
588
983.
983 78 99 588 983.
ಹಾಂ.